ದೇಶದಾದ್ಯಂತ ಕ್ರಿಸ್ಮಸ್ ಹಬ್ಬದ ಸಡಗರ ಮನೆ ಮಾಡಿದೆ. ಬೆಂಗಳೂರಿನಲ್ಲಿ ಕೂಡ ಕ್ರಿಸ್ಮಸ್ ಹಬ್ಬಕ್ಕೆ ಸಂಪೂರ್ಣವಾಗಿ ಸಜ್ಜುಕೊಂಡಿದೆ. ಇಲ್ಲಿ ನಾವು ಇವತ್ತು ಬೆಂಗಳೂರಿನ ಮುಖ್ಯ ಭಾಗವಾಗಿರುವ ಬ್ರಿಗೇಡ್ ರೋಡ್ ಅಲ್ಲಿ ಇದ್ದೀವಿ. ಬ್ರಿಗೇಡ್ ರೋಡ್ ಹಾಗೂ ಚರ್ಚ್ ಸ್ಟ್ರೀಟ್ಗಳು ಕ್ರಿಸ್ಮಸ್ ಹಬ್ಬಕ್ಕೆ ಬಹಳಷ್ಟು ಅದ್ದೂರಿಯಾಗಿ ಸಜ್ಜುಗೊಂಡಿವೆ. ಬಹಳಷ್ಟು ದೀಪಾಲಂಕಾರದಿಂದ ಕಂಗೊಳಿಸುತ್ತಿವೆ. ಈ ಬಾರಿಯ ಕ್ರಿಸ್ಮಸ್ ಹಬ್ಬದ ಸಡಗರ ಹೇಗಿದೆ, ಈ ಕುರಿತ ಒಂದು ವಿಡಿಯೋ ನೋಡ್ಕೊಂಡ್ ಬರುವ ಬನ್ನಿ.
ಕ್ರಿಸ್ಮಸ್ ಅಂದಾಕ್ಷಣ ಮೊದಲು ನೆನಪಾಗುವುದೇ ಚರ್ಚ್ಗಳು. ಬೆಂಗಳೂರಿನ ಪ್ರಮುಖ ಚರ್ಚ್ಗಳು, ಕ್ರಿಶ್ಚಿಯನ್ ಸಮುದಾಯದ ಶಾಲಾ ಕಾಲೇಜುಗಳು ವಿದ್ಯುತ್ ದೀಪಗಳಿಂದ ಕಂಗೊಳಿಸುತ್ತಿವೆ. ಕ್ರಿಸ್ಮಸ್ ಹಿನ್ನೆಲೆ ಕ್ರೈಸ್ತ ಸಮುದಾಯದವರು ಕುಟುಂಬಗಳ ಸಮೇತ ಚರ್ಚ್ಗಳಿಗೆ ಭೇಟಿ ನೀಡುತ್ತಿದ್ದು, ಏಸುಕ್ರಿಸ್ತನ ಆರಾಧನೆಯಲ್ಲಿ ಪಾಲ್ಗೊಂಡಿದ್ದಾರೆ. ಬುಧವಾರ ರಾತ್ರಿಯಿಂದಲೇ ಚರ್ಚ್ಗಳಲ್ಲಿ ಸಾಮೂಹಿಕ ಪ್ರಾರ್ಥನೆ ಆರಂಭವಾಗಿದೆ. ಕ್ರೈಸ್ತ ಬಾಂಧವರು ಪರಸ್ಪರ ಹಬ್ಬದ ಶುಭಾಶಯ ವಿನಿಮಯ ಮಾಡಿಕೊಳ್ಳುತ್ತಿದ್ದ ದೃಶ್ಯಗಳು ಸಾಮಾನ್ಯವಾಗಿದೆ.
ಪ್ರಥಮ್.
ಹೇಗನ್ಸ್ತಿದೆ ಕ್ರಿಸ್ಮಸ್ ವೈಬ್?
ತುಂಬಾ ಚೆನ್ನಾಗಿದೆ.
ಫಸ್ಟ್ ಟೈಮ್ ವಿಸಿಟ್ ಮಾಡ್ತಿದ್ದೀರಾ?
ಹಾ, ಫಸ್ಟ್ ಟೈಮ್.
ಸೊ ಏನೆಲ್ಲ ಇಷ್ಟ ಆಗ್ತಿದೆ?
ಆನಿಮೆ ಥಿಂಗ್ಸ್ ಮತ್ತೆ ಎಷ್ಟೊಂದು ಜನ.
ಏನ್ ಎಂಜಾಯ್ ಮಾಡ್ತಾ ಇದ್ದೀರಾ?
ಏನ್ ಎಂಜಾಯ್, ಸ್ಟ್ರೀಟ್ ಫುಡ್ಸ್, ಫೋಟೋಸ್.
ಮೌನ you. Christmas vibe ಇಷ್ಟೊಂದು ಎಕ್ಸ್ಪೆಕ್ಟ್ ಮಾಡಲಿಲ್ಲ. ನಮ್ಮದು ಫಸ್ಟ್ ಟೈಮ್ ಆಗಿತ್ತಲ್ಲ. So but everything is very beautiful. Maybe shopping ಆಗಲಿ, the crowd, ಇಷ್ಟೊಂದು ಡಿಮ್ಯಾಂಡ್ ಇದೆ ಅಂತ ಗೊತ್ತಿರಲಿಲ್ಲ. Just heard of Church Street ಅಷ್ಟೇ.
ತಿಲಕ್ ಕುಮಾರ್, ನಮಸ್ತೆ. ಬೆಂಗಳೂರು ಅಂದ್ರೆ ಒಂದು ವೈಬು. ಅದರಲ್ಲೂ ಕ್ರಿಸ್ಮಸ್ಸು ನ್ಯೂ ಇಯರ್ ಬಂತು ಅಂದರೆ ತುಂಬ ಹೋಗಿರುತ್ತೆ. ಬ್ರಿಗೇಡ್ ನೋಡ್ಬೋದು, ಫುಲ್ ಕಲರ್ಫುಲ್ ಆಗಿರುತ್ತೆ. ಅದು ಕ್ರಿಸ್ಮಸ್ಗೆ ಪ್ರತಿಯೊಬ್ಬರು ಬ್ರಿಗೇಡಲ್ಲಿ, ಚರ್ಚ್ ಸ್ಟ್ರೀಟಲ್ಲಿ, ಎಮ್ ಜಿ ರೋಡಲ್ಲಿ ಬಂದೇ ಬರ್ತಾರೆ. Because ಇಲ್ಲೇನು ಆಗೋದೇನು ಬೇಕಾಗಿಲ್ಲ, ಆ ವೈಬ್ಸೇ ಸಾಕು. Like it's full of joy, happiness. You meet new people, you you shop, shopping ಇರುತ್ತೆ. Everything is new. So everyone come to Brigade, M G Road, Church Street. But ಯಾರಿಗೂ ಏನೂ ಮಾಡೋಕೆ ಹೋಗ್ಬೇಡಿ, ಡಿಸ್ಟರ್ಬ್ ಮಾಡಬೇಡಿ. ಸೊ ಸೇಫ್ಟಿನ ಫಾಲೋ ಮಾಡಿ. ಪ್ಲಾಸ್ಟಿಕ್ ಹಾಕೋದಾಗಲಿ, ಅದು ಮಾಡೋದಾಗಲಿ, ಅದೇನು ಮಾಡೋಕೆ ಹೋಗ್ಬೇಡಿ. Enjoy your vibes. ಬೇರೆಯವ್ರಿಗೂ ಖುಷಿ ಕೊಡಿ, ನೀವು ಖುಷಿಯಾಗಿರಿ. Happy Christmas.
Um, it's nice. I am enjoying it. We are seeing there was a Santa Claus there. There are so many structures of Santa Claus there.
ಇನ್ನು ಬೆಂಗಳೂರಿನಲ್ಲಿ ಕ್ರಿಸ್ಮಸ್ ವೈಬ್ ಅಂದ್ರೆ ಅದು ಚರ್ಚ್ ಸ್ಟ್ರೀಟ್ ಮತ್ತು ಬ್ರಿಗೇಡ್ ರೋಡ್. ಎಂಜಿ ರಸ್ತೆಗೆ ಹೊಂದಿಕೊಂಡಿರುವ ಈ ರಸ್ತೆಗಳು ದೀಪಾಲಂಕಾರದಿಂದ ಮಿರ ಮಿರ ಮಿರುಗುತ್ತಿವೆ. ಯುವಜನತೆಯಂತೂ ಸಖತ್ ಎಂಜಾಯ್ ಮಾಡ್ತಾ ಇದ್ದಾರೆ. ಯುವಕ ಯುವತಿಯರು ಸಂತಾ ಕ್ಲಾಸ್ ಹೇರ್ ಬ್ಯಾಂಡ್ ಧರಿಸಿ ಮಿಂಚುತ್ತಿದ್ದಾರೆ.
ಬೇರೆ ಬೇರೆ ರಾಜ್ಯಗಳಿಂದ, ದೇಶಗಳಿಂದ ಬಂದ ಪ್ರವಾಸಿಗರು ಇಲ್ಲಿನ ಸಂಭ್ರಮದಲ್ಲಿ ಭಾಗಿಯಾಗಿದ್ದಾರೆ. ಹಬ್ಬ ಅಂದ ಮೇಲೆ ಕೇಕ್ ಇಲ್ಲದಿದ್ರೆ ಹೇಗೆ? ಬೆಂಗಳೂರಿನ ಹಳೆಯ ಬೇಕರಿಗಳಲ್ಲಿ ವಿಶೇಷ ಪ್ಲಮ್ ಕೇಕ್ ಮತ್ತು ವೈನ್ ಕೇಕ್ಗಳ ಘಮಲು ಹರಡಿದೆ. ಪ್ರತಿಯೊಂದು ಮೂಲೆಯಲ್ಲೂ ಕ್ರಿಸ್ಮಸ್ ಟ್ರೀಗಳು ಮತ್ತು ಸುಂದರವಾದ ನಕ್ಷತ್ರಗಳು ಹಬ್ಬದ ಕಳೆಯನ್ನು ಹೆಚ್ಚಿಸಿವೆ.
ಯಾವುದೇ ಜಾತಿ, ಮತ, ಭೇದ ಭಾವ ಇಲ್ಲದೆ ಸೌಹಾರ್ದಯುತವಾಗಿ ಆಚರಿಸುವ ಹಬ್ಬವೇ ಕ್ರಿಸ್ಮಸ್ ಹಬ್ಬ. ಈ ಕ್ರಿಸ್ಮಸ್ ಹಬ್ಬ ಆಚರಣೆಗೆ ಬೆಂಗಳೂರು ತುಂಬ ಅದ್ಧೂರಿಯಾಗಿ ಸಜ್ಜುಗೊಂಡಿದೆ. ನಾಡಿನ ಸಮಸ್ತ ಬಾಂಧವರಿಗೆ ಕ್ರಿಸ್ಮಸ್ ಹಬ್ಬದ ಆರ್ಥಿಕ ಶುಭಾಶಯಗಳು. ಕ್ಯಾಮರಾ ಪರ್ಸನ್ ರಘು ಜೊತೆ ಪೂರ್ಣಿಮಾ ಪೆರಣಂಕಿಲ, the federal ಕರ್ನಾಟಕ, ಬೆಂಗಳೂರು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.